ಬರ್ತೈತಾರ ಬೆಡ್ ಮ್ಯಾಗ ಹಚ್ಚಿದ್ರ ಗಿಡ ಬೀಳ್ತಾವು ಅಂತೇಳಿ ಬಾಳ್ ಮಂದಿ ಅಂತಾರ.
ಬೀಳೋದಿಲ್ಲ ಗಿಡ. ಹಾಂ, ಈ ಒಟ್ಟ ಒಂದು ಗಿಡ ಬೀಳೋದಿಲ್ಲ, ಬೀಳೋದಿಲ್ಲ, ತಡ್ಕೊತೈತಿ.
ನಿಮಗ ಆ ರೀತಿ ಏನಾರ ಬೀಳುದಿಲ್ರಿ? ಗಾಳಿ ಅದು ತಡ್ಕೋತೈತ್ರಿ ಇದ? ಹಾ. ಮತ್ ಈಗ ಇದ್ರ ಈಗ ಏನಾಗ್ತೈತ್ರಿ, ನೀವು ಬೆಡ್ ಮ್ಯಾಗ ಹಚ್ಚಿದ್ರಿ ಇದ, ಇದ್ರ ಮರಿ ಇನ್ನೂ ಹೊರಗ್ ಮ್ಯಾಗ ಪೂರಾ ಮ್ಯಾಗ ಬರ್ತೈತಿಲ್ಲ, ಅದಕ್ ನಿಮಗ್ ಹೆಂಗ ಅನಸ್ತೈತಿ?
ಹಾಂ,
ಅದು
ಏನಾಗೋದಿಲ್ಲ ಅದಕ್ಕೆ. ಬೇರೆ ನಾವು ಒಟ್ಟ ಬೇರೆ ಹರಿಯಂಗಿಲ್ಲ, ನಾವು ಒಳಗೆ ಗಾಡಿನ ಹಾಕೋದಿಲ್ಲ, ನಾವು ಟ್ರ್ಯಾಕ್ಟರ್ ಅದನ್ನ ಏನೋ ಹಾಕ್ ಎಲ್ಲ ಏನೋ ಹಾಕೋದು ಏನೋ ಹಾಕೋದಿಲ್ಲ.
ಹಚ್ಚಿದ್ರ ಒಟ್ಟ ಬೆಡ್ ಗಿಡ್ ಏನೂ ಹಾಕಂಗಿಲ್ಲ.
ಬೆಡ್ ಬೆಡ್ ಮೇಲೆ ಹಚ್ಚೋದು.
ಓ, ಹಚ್ಚಿಬಿಟ್ರೆ ಬೆಡ್ ಮ್ಯಾಗ ಹಚ್ಚೋದು, ಹೊಳ್ಳಿ ಏನ್ ಬೋದ್ ಏರ್ಸಂಗಿಲ್ಲ, ಮಣ್ಣ ಏನೋ ಡಿಸ್ಟರ್ಬ್ ಮಾಡಂಗಿಲ್ಲ.
ಹ್ಞೂ, ಏನೋ ಇಲ್ಲ, ಒಟ್ಟ ಒಟ್ಟ ಮಾಡಂಗಿಲ್ಲ.
ಆರ್ ವರ್ಷ ಬೆಡ್ ಮ್ಯಾಗ ಬೆಳ್ಯಾಕತ್ತಿರಲ್ಲ ಗಿಡ, ಈ ಗಾಳಿಗೆ ಅದು ಎಲ್ಲಾ ತಡ್ಕೊಳ ತಡ್ಕೊಂಡೈತ್ರಿ, ಏನು ಬಿದ್ದಿಲ್ಲ.
ಹಾಂ, ತಡ್ಕೋತಾವ, ಏನೋ ಆಗೋದು ಏನೋ ಬಿದ್ದಿಲ್ಲ.
ಇದು ಬೆಡ್ ಮ್ಯಾಗ ಹಚ್ಚೋದ್ರಿಂದ ಏನ ನಿಮಗ ಲಾಭ ಐತಿ?
ನಮಸ್ಕಾರ ರಕ್ಷಕರ, ನಾನು ಬೆಳಗಾವಿ ಜಿಲ್ಲೆ ಈ ಗೋಕಾಕಲ್ಲಿ ಬರುವಂಥ ಸಂಗನಕಿ ಗ್ರಾಮದಲ್ಲಿದ್ದೀನಿ. ಇಲ್ಲೊಂದು ಬಾಳೆ ಬೆಳೀತಾರೆ. ಆ, ಬಾಳೆ ಬೆಳೆಂಥ ರೈತರನ್ನು ಪರಿಚಯ ಮಾಡಿಕೊಂಡು ಈ ಬಾಳೆ ಯಾವ ವೆರೈಟಿ, ಪ್ಲಾಂಟೇಶನ್ ಮಾಡಿ ಎಷ್ಟು ವರ್ಷ ಆಯಿತು ಮತ್ತು ಅವರು ಬಾಳೆ ಎಷ್ಟು ವರ್ಷದಿಂದ ಬೆಳೀತಾ ಇದ್ದಾರೆ ಮತ್ತು ಎಷ್ಟೆಷ್ಟು ಇಳುವರಿ ಬೆಳೀತಾರೆ ಎಲ್ಲ ಒಂದು ಮಾಹಿತಿ ತಗೋಣ ಮತ್ತು ಅವ್ರ ಪರಿಚಯ ಮಾಡ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ಕಾರ.
ಸರ್ ತಮ್ಮ ಹೆಸರು?
ರಫೀಕ್ ಅಹಮದ್ ಬಶೀರ್ ಅಹಮದ್ ನನದಿ.
ಮತ್ತು ಇಲ್ಲಿ ಒಂದು ಬಾಳೆ ಬೆಳೆದಿರಿ ಈಗ ಎಷ್ಟು ಎಕರೆ ಐತಿ ಮತ್ತು ನೀವು ಬಾಳೆ ಬೆಳ್ಯಾಕೈತೆ ಎಷ್ಟು ವರ್ಷ ಆಯ್ತು ಸರ್?
ಹಾಂ ಹಾಂ ರೀ. ಬಾಳೆ ಬೆಳ್ಯಾಕತ್ ನಾ ಇಪ್ಪತ್ತು ವರ್ಷ ಆತು.
ಇಪ್ಪತ್ತು ವರ್ಷ ಬೆಳಿತಿದ್ದಾರೆ.
ಇಪ್ಪತ್ತು ವರ್ಷ.
ಇಪ್ಪತ್ತು ವರ್ಷಕ್ಕೆ ಮತ್ತು ಇವತ್ತಿನಕ್ಕೆ ಎಷ್ಟು ವ್ಯತ್ಯಾಸ ಐತೆ ಸರ್ ಬಾಳೆ ಬೆಳೆಯುವಂಥ ಬೆಳೆ?
ಭಾಳ ಫರಕ್ ಐತಿ. ಮೊದಲು ಐದು ಆರು ಮಾಡ್ತಿದ್ರಿ, ಈ ಸಲ ಏಳು ಐದು ಮಾಡಿದ್ವು, ಡಬಲ್ ಡ್ರಿಪ್ ಮಾಡಿದೆವು.
ಹ್ಞೂ. ಅಲ್ಲಿ ಗಿಡದಿಂದ ಗಿಡಕ್ಕೆ?
ಗಿಡದಿಂದ ಗಿಡ ಐದು ಫುಟ, ಸಾಲಿನ ಸಾಲು ಏಳು ಫುಟ, ಡಬಲ್ ಡ್ರಿಪ್ಪ.
ಹಾಂ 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 ಸರ್, ತಾವು ಇಪ್ಪತ್ತು ವರ್ಷದಿಂದ ಬಾಳೆ ಬೆಳಿತಿದ್ರಿ.
ಹಾಂ
ಈ ವೆರೈಟಿ ಅಂತೂ ಚೇಂಜ್ ಆಗಿರ್ಬೋದು.
ಹ್ಞೂ ವರಾಟಿ ಮ ಹಾಂ
ಭೂಮಿ ಅದೈತಿ, ಹವಾಮಾನ ಅದೈತಿ. ಆಗಿಂದ ಖರ್ಚು ವೆಚ್ಚ ಮತ್ತು ಈಗಿಂದಕ್ಕೆ ಎಷ್ಟೈತಿ ಸರ್?
ಈಗಿಂದಕ್ಕೆ ಒಂದಿಟ್ಟು ಹೆಚ್ಚೈತ್ರಿ ಖರ್ಚ.
ಹಾಂ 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 ಸರ್.
ಒಂದು ಗಿಡಕ್ಕೆ ನೂರ ಹತ್ತರಿಂದ ನೂರ ಇಪ್ಪತ್ತು ರೂಪಾಯಿ ಬರ್ತೈತಿ, ಅಷ್ಟು ಮಾಡ್ತೀವಿ ನಾವು.
ಹಾಂ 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 ಪರ್ ಡೇ ಪರ್ ಡೇ ಒಂದು ಹಾಂ ಹಾಂ
ಮತ್ತು ಹಾಂ ಮತ್ತು ರೀ ಮೂರು ಸಲ ಗೊಬ್ಬರ ಹಾಕ್ತೀವಿ, ಹಡ್ಡಿ ಹಾಕ್ತೀವಿ, ಡ್ರಿಪ್ದಾಗ ಬಿಡೋದಿಲ್ಲ.
ಹ್ಞೂ ಹ್ಞೂ ಮತ್ತು ಇದು ವೆರೈಟಿ ಸರ್ ಇದು?
ವೆರೈಟಿ ಇದನ್ನ ರೀ G nine G nine ಒಂದು ಎಕರೆಗೆ ಹನ್ನೆರಡು ನೂರ ನಲ್ವತ್ನಾಲ್ಕು ಬರ್ತಾವೆ.
G nine. ಹಾಂ, ಒಂದು ಎಕರೆ ಕೆಟ್ಟ ಸಸಿ ಐತೆ ಸರ್? ಹನ್ನೆರಡು ಅಂತ.
ಹ್ಞೂ
ಹ್ಞೂ ಹ್ಞೂ ತಾವು ಎರಡು ಕಡೆ ಡ್ರಿಪ್ ಮಾಡ್ಕೊಂಡಿದ್ರಿ?
ಹಾಂ, ಎರಡು ಡ್ರಿಪ್, ಡಬಲ್ ಡ್ರಿಪ್.
ಹ್ಞೂ ಹ್ಞೂ ಈ ಡ್ರಿಪ್ ಮಾಡ್ಕೊಂಡ್ರೆ ನೀವು ಔಷಧ ಯಾವ್ದು ಕೊಡ್ಬೇಕಾದ್ರೆ ಡ್ರಿಪ್ ಮುಖಾಂತರ ಕೊಡ್ತಿತ್ತು?
ಡ್ರಿಪ್ ಮುಖಾಂತರ ಇಲ್ರಿ, ಹಡ್ಡಿ ಹಾಕ್ತೀವಿ ನಾವು. ಡ್ರಿಪ್ ಮುಖಾಂತರ ಬಿಡೋದಂದ್ರೆ ಈ ಪೊಟ್ಯಾಶ ಅಮೋನಿಯಂ ಸಲ್ಫೇಟ್ ಬಿಡ್ತೀವಿ ಡ್ರಿಪ್ದಾಗ.
ಹ್ಞೂ ಹ್ಞೂ ಈ ಬಾಳೆ ಹಚ್ಚಿ ಎಷ್ಟು ವರ್ಷಕ್ಕೆ ಸರ್ ಇದು ಗೊನ್ನೆ ಗೊಬ್ಬರ ಸ್ಟಾರ್ಟ್ ಆಗ್ತದೆ?
ಹತ್ತು ಗೊನಿ ಒಗ್ಯಾಕ್ರಿ ಆರೂವರೆ ತಿಂಗಳಿಂದ ಏಳು ತಿಂಗ್ಳಿಗೆ ಹೋಗಿದ್ದು ಗೊನಿ.
ಹ್ಞೂ
ಕಟಾವಕ ಹನ್ನೊಂದುವರೆ ತಿಂಗಳು ಕಟಾವು ಬರ್ತೈತಿ.
ಹ್ಞೂ ಈ ತಾವು ಹಿಂದ ವರ್ಷ ಬಾಳೆ ಬೆಳೆ ಸರ್, ಈ ಹಿಂದ ವರ್ಷಕ್ಕೆ ಈ ವರ್ಷಕ್ಕೆ ಇಳುವರಿ ಹೆಂಗೈತೆ ಸರ್?
ಹಾಂ, ಈ ವರ್ಷಕ್ಕೆ ಒಂದು ದಿವಸ ಇದನ್ನೈತಿ, ಇದನ್ನ ಎವರೇಜ್ ಮೂವತ್ತರಿಂದ ಮೂವತ್ತೆರಡು ಬೀಳ್ತಾವ್ರಿ.
ಹ್ಞೂ
ಹೋದ ಸಲ ನಂದು ಎಕ್ಸ್ಪೋರ್ಟ್ ಆಗಿತ್ತು, ನಲ್ವತ್ತೆರಡು ಕೆ ಜಿ ಬಂದಿತ್ತು ಒಂದು ಒಂದು ಗೊನಿ ಎವರೇಜ್ ಎವರೇಜ್ ನಲ್ವತ್ತೆರಡು.
ಹಾಂ ಸರ್. ಒಂದು ಒಂದು ಎವರೇಜ್ ಸರ್. ಹಾಂ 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 ಹಾಂ
ಎಕರೆಗೆ ಐವತ್ತೊಂದು ಕೆ ಜಿ ಬಂದಿತ್ತು, ಹಾಂ ಸಾರಿ ಐವತ್ತೊಂದು ಟನ್ ಬಂದಿತ್ತು.
ಹ್ಞೂ ಟೋಟಲ್ ತಮ್ಗೆ ಇಳುವರಿ ಎಷ್ಟಾಗೈತೆ ಸರ್ ಎಲ್ಲ ಕೂಡಿ?
ಯಾವ್ದು ರೀ ಇದನ್ನ ಇಳುವರಿ ಟೋಟಲ್ ಒಂದು ಹದಿನಾರು ನೂರು ಗಿಡ ಅದಾರು, ಐವತ್ತರಿಂದ ಐವತ್ತೈದು ಟನ್ ಆಗ್ಬೋದು ಅಂತ ಇದನ್ನ.
ಟೋಟಲ್ ಇವಾಗೆಲ್ಲ? ಹ್ಞೂ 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 ಸದ್ಯಕ್ಕೆ ಟನ್ ಏನು ಸರ್ ಮಾರ್ಕೆಟ್ ರೇಟ್?
ಈಗ ಹದಿನಾರು ಸಾವಿರದಿಂದ ಹದಿನೇಳು ಸಾವಿರ ರೂಪಾಯಿ ಈಗ.
ಒಂದು ಟನ್ ಸರ್. ಹ್ಞೂ ಹ್ಞೂ ಬಾಳೆ
ಇದನ್ನ ಸೆಪ್ಟೆಂಬರ್ ಆರನೇ ತಾರೀಕು ಲಾವಣಿ ಮಾಡಿದ್ವಿ ರೀ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈಗ ಎಷ್ಟು ತಿಂಗಳು ಆಗ್ತದೆ?
ಹಾಂ ಹಾಂ ಸೆಪ್ಟೆಂಬರ್
ಸೆಪ್ಟೆಂಬರ್ ಟು ಸರ್ ಒಂಬತ್ತು ಒಂಬತ್ತು
ಒಂಬತ್ತು ತಿಂಗಳು ಒಂಬತ್ತು ತಿಂಗಳು
ಒಂಬತ್ತು ತಿಂಗಳ.
ಹ್ಞೂ ಸರ್, ತಾವು ಬಾಳೆ ಬೆಳೆಯೋ ರೈತರಿಗೆ ಅಥವಾ ನೀವು ಬಾಳೆ ಬೆಳೆಯೋರಿಗೆ ಲಾಭದಾಯಕ ಅನ್ಸುತ್ತೆ ಅಥವಾ?
ಹ್ಞೂ ಲಾಭ ಐತ್ರಿ ಬಾಳೆ.
ಹಾಂ
ಎಂಟು ಸಾವಿರ ಮಾರಿನೂ ಲಾಭ ಐತಿ.
ಹ್ಞೂ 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 ಇದ್ರದ್ದು ಮಾರ್ಕೆಟಿಂಗ್ ಹೆಚ್ಚು ವ್ಯಾಲ್ಯೂ ಯಾವ ಯಾವ ತಿಂಗಳ ಸಿಗುತ್ತೆ ಸರ್?
ಯಾವ್ದು ಬೇಕಾದ ತಿಂಗಳದಾಗ ಹೋಗಿ.
ಹ್ಞೂ.
ಈಗ ಇದನ್ನ ಐತ್ರಲ್ಲ, ಏನು ಶ್ರಾವಣ ಐತಿ, ಶ್ರಾವಣ ಬತ್ತ ಒಂದಿಟ್ಟು ಹೆಚ್ಚು ಹೋಗ್ತೈತೆ ರೇಟ.
ಈಗ ಶ್ರಾವಣ ಬಂತು ಈಗ. ಹ್ಞೂ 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 ಅಲ್ಲ, ನಮಗೆ ಮಾರ್ಕೆಟ್ ಸಿಗ್ಬೇಕಾದ್ರೆ ಯಾವ ಯಾವ ತಿಂಗಳ ಪ್ಲಾಂಟೇಶನ್ ಮಾಡೋದು?
ಆಗಸ್ಟ್ದಾಗ ಮಾಡ್ಬೇಕು ಚಲೋ, ಆಗಸ್ಟ್ ಚಲೋ ಬೆಸ್ಟ್.
ಆಗಸ್ಟ್. ಹ್ಞೂ ಹ್ಞೂ ಹ್ಞೂ. ಯಾವ ತಳಿ ಆಯ್ಕೆ ಮಾಡ್ಕೊಂಡು best?
G nine vitro plant Hyderabad.
G nine. ಹಾಂ ಸರ್. ಹಾಂ, ಈ ಜಿ ನೈನ್ಕ್ಕಿಂತ ಮತ್ತೆ ಬೇರೆ ಯಾವ್ದಾದ್ರು ಬೆಳಿಬೋದು ಸರ್? ಇದೇ ಬೇಕಾ ಸರ್?
G nine ಒಳಗೆ ವೆರೈಟಿ ಜೈನ್ ಜೈನ್ ಐತ್ರಿ, ಜೈನ್ ಐತಿ, ವಿಟ್ರೋ ಐತಿ, ಮತ್ತು ಭಾಳ ವೆರೈಟಿ ಭಾಳ ನಮೂನೆ ಇವು ಏನು
ಜಿ ಹಾಂ.
ಕಂಪನಿಗಳದಾವ.
ಕಂಪ್ನಿಗಳು ಭಾಳ ಅದಾವ.
ಹ್ಞೂ.
ಈ ಬಹಳಷ್ಟು ಜನ ರೈತರು ಸಾಲ್ ಹೊಡೆದು ಗುಮ್ಮು ಮಾಡಿ ಹಚ್ತಾರ್ರಿ.
ಹ್ಞೂ
ನೀವು ಬೆಡ್ ಮಾಡಿ ಬೆಡ್ ಮ್ಯಾಗ ಹಚ್ಚಿದಿರಿ.
ಬೆಡ್ ಮೇಲೆ ಹಚ್ಚಕತ್ ನಾವು ಈಗ ಆರು ಏಳು ವರ್ಷ ಆತು ಬೆಡ್ ಮೇಲೆ ಹಚ್ಚಕ್ಕೆ.
ಹಾ, ರೈತರಿಗೆಲ್ಲರಿಗೂ ತಲೆಯಾಗ ಏನ್ ಬರ್ತೈತಾರ, ಬೆಡ್ ಮ್ಯಾಗ ಹಚ್ಚಿದ್ರೆ ಗಿಡ ಬೀಳ್ತಾವು ಅಂತೇಳಿ ಬಾಳ್ ಮಂದಿ ಅಂತಾರ.
ಬೀಳುದಿಲ್ಲ ಗಿಡ. ಹಾಂ, ಈ ಒಟ್ಟ ಒಂದು ಗಿಡ ಬೀಳುದಿಲ್ಲ, ಬೀಳುದಿಲ್ಲ, ತಡ್ಕೊತೈತಿ.
ನಿಮಗ ಆ ರೀತಿ ಏನಾರ ಬೀಳುದಿಲ್ರಿ? ಗಾಳಿ ಅದು ತಡ್ಕೋತೈತ್ರಿ ಇದ? ಹಾ, ಮತ್ ಈಗ ಇದ್ರ ಈಗ ಏನಾಗ್ತೈತ್ರಿ, ನೀವು ಬೆಡ್ ಮ್ಯಾಗ ಹಚ್ಚಿದ್ರಿ ಇದ, ಇದ್ರ ಮರಿ ಇನ್ನೂ ಹೊರಗ್ ಮ್ಯಾಗ ಪೂರಾ ಮ್ಯಾಗ ಬರ್ತೈತಿಲ್ಲ, ಅದಕ್ ನಿಮಗ್ ಹೆಂಗ ಅನಸ್ತೈತಿ?
ಹಾಂ,
ಅದು
ಏನಾಗೋದಿಲ್ಲ ಅದಕ್ಕೆ. ಬೇರೆ ನಾವು ಒಟ್ಟ ಬೇರೆ ಹರಿಯಂಗಿಲ್ಲ, ನಾವು ಒಳಗೆ ಗಾಡಿನ ಹಾಕೋದಿಲ್ಲ, ನಾವು ಟ್ರ್ಯಾಕ್ಟರ್ ಅದನ್ನ ಏನೋ ಹಾಕ್ ಎಲ್ಲ ಏನೋ ಹಾಕೋದು ಏನೋ ಹಾಕೋದಿಲ್ಲ.
ಹಚ್ಚಿದ್ರ ಒಟ್ಟ ಬೆಡ್ ಗಿಡ್ ಏನೂ ಹಾಕಂಗಿಲ್ಲ.
ಬೆಡ್ ಬೆಡ್ ಮೇಲೆ ಹಚ್ಚಿದ್ರು.
ಓ, ಹಚ್ಚಿ ಬಿಟ್ರೆ ಬೆಡ್ ಮ್ಯಾಗ ಹಚ್ಚೋದು, ಹೊಳ್ಳಿ ಏನ್ ಬೋದ್ ಏರ್ಸಂಗಿಲ್ಲ, ಮಣ್ಣ ಏನೋ ಡಿಸ್ಟರ್ಬ್ ಮಾಡಂಗಿಲ್ಲ.
ಹ್ಞೂ ಏನೋ ಇಲ್ಲ, ಒಟ್ಟ ಒಟ್ಟ ಮಾಡಂಗಿಲ್ಲ.
ಇದು ನೀವು ಎರಡ್ ಮೂರ್ ವರ್ಷ, ಈಗ ಆರ್ ವರ್ಷ ಬೆಡ್ ಮ್ಯಾಗ ಬೆಳ್ಯಾಕತ್ತಿರಲ್ಲ, ಗಿಡ ಈ ಗಾಳಿಗೆ ಅದು ಎಲ್ಲಾ ತಡ್ಕೊಳ ತಡ್ಕೊಂಡೈತ್ರಿ, ಏನು ಬಿದ್ದಿಲ್ಲ.
ಹಾಂ, ತಡ್ಕೋತ ಏನೋ ಏನೋ ಬಿದ್ದಿಲ್ಲ.
ಇದು ಬೆಡ್ ಮ್ಯಾಗ ಹಚ್ಚೋದ್ರಿಂದ ಏನು ನಿಮಗ ಲಾಭ ಐತಿ?
ಹ್ಞೂ
ತಗ್ಗ ಮಾಡಿ ಹಚ್ಚೋದ್ರಿಂದ ಏನು ಲಾಭ ಆಗ್ತೈತ್ರಿ ಬೆಡ್ ಮ್ಯಾಗ ಹಚ್ಚೋದ್ರಿಂದ?
ಬೆಡ್ ಮೇಲೆ ಹಚ್ಚೋದ ಗಿಡ ಒಂದು ಬೀಳುದಿಲ್ಲ, ಒಂದು ಲೆವೆಲ್ ಗಿಡ ಬರ್ತಾವೆ, ಒಂದ ಲೆವೆಲ್ ಬರ್ತದೆ.
ಒಂದೇ ಲೆವೆಲ್ ಬರ್ತೈತಿ. ಹಾ ಹಾ.
ಸಾಲ್ದಾಗ ಹಚ್ಚಿದ ಮೋಷರ್ ಹೆಚ್ಚು ಕಡಿಮೆ ಆಗೋಣ ಹಿಂದೆ ಮುಂದೆ ಆಗ್ತಾವ.
ಓಹೋ, ಅಂದ್ರ ಭೂಮಿ ಒಂದ್ ಕಡೆ ನೀರ್ ಹೆಚ್ಚ ಹಿಡ್ಕೋತೈತಿ, ಒಂದ್ ಕಡೆ ಬಸಿಯಂಗಿಲ್ಲ, ಈ ಪದ್ಧತಿ ಇರ್ತೈತಿ.
ಹಾಂ, ಹೆಚ್ಚು ಹಿಡ್ಕೊತ ಒಂದ್ ಕಡೆ ಕಡಿಮೆ ಹಿಡ್ಕೊತ ಬಸಂಗಿಲ್ಲ. ಹಾಂ, ಈಕ್ವಲ್ ಆಗಿ ಬರ್ತದೆ,
ಈಗ ಎಲ್ಲಾ ಕಡೆ ಈಕ್ವಲ್ ಆಗಿ ಬಸಿತೈತಿ, ಇಳುವರಿ ಎಲ್ಲ ಒಂದೇ ಲೆವೆಲ್ ಕುಂಡಿರ್ತದ,
ಒಂದ ಲೆವೆಲ್. ಅದಕ್ಕಿಂತ ಇದನ್ನ ಹೆಚ್ಚು ಬರ್ಬೇಕು ಇದು.
ಇದ ಹೆಚ್ಚ ಬರ್ತೈತಿ.
ಮತ್ತೆ ಸರ್, ಈಗ ತಾವು ಭೂಮಿ ಐತಿ ಸರ್, ಸ್ವಲ್ಪ ಕಲ್ಲು ಮಣ್ಣು ಐತಿ ಸರ್, ಈಗ ಗಾಳಿ ಮಳೆಗೆ ಹಾಳಾಡಂಗಿಲ್ಲ.
ಹ್ಞೂ ಬೆರ್ಸೈತಿ. ಹಾಂ, ಏನಾಗೋದಿಲ್ಲ ಏನಾಗೋದಿಲ್ಲ.
ಸ್ವಲ್ಪ ಫಲ ಬಿರ್ಸ್. ಅಲ್ಲ,
ಇವು ಇದ್ರ ಬೇರೆ ಹನ್ ಹತ್ತರಿಂದ ಹನ್ನೊಂದು ಫುಟ್ ಹೋಗ್ತಾರೆ ಇವು ಬೇರೆ.
ಒಳಗೆ ಡೀಪ್ ಸೈಡ್ಗೆ.
ಒಳಗೆಲ್ಲ ಸೈಡ್ ಕಿಂಗ್ ಹೋಗ್ತಾರೆ.
ಹಾಂ ಹಾಂ ಹಾಂ.
ತೆಳಗನ್ಕೆ ಒಟ್ಟು ಎಂಟು ಇಂಚ್ ಹೋಗ್ತಾರೆ, ಎಂಟು ಇಂಚ್.
ಎಂಟು ಎಲ್ಲ ಸೈಡ್ ಸ್ಪ್ರೆಡ್ ಆಗಿಬಿಡುತ್ತೆ, ಹಿಡ್ಕೊಂತ ಶಕ್ತಿ ಅದಕ್ಕೆ ಇರ್ತದೆ ಜಾಸ್ತಿ.
ಹಾಂ, ಸ್ಪ್ರೆಡ್ ಆಗಿ. ಹ್ಞೂ ಹಾಂ ಹ್ಞೂ ನೀವು ಬೇರೆ ಹರಿದ್ರಂದ್ರೆ ಗಿಡ ಉಳುತ್ತೆ.
ಹ್ಞೂ.
ನಮ್ಮ ರೈತರು ಏನ್ ಮಾಡಾಕತ್ತಾರ, ಬರೀ ಬಾಳೆ ಗಿಡದ ಮೇಂಟೆನೆನ್ಸ್ ಮಾಡಾಕತ್ತಾರ. ಗೊನಿಗೆ ಯಾವ ರೀತಿ ಮೇಂಟೆನೆನ್ಸ್ ಮಾಡಿ ನೀವು ಲಾಸ್ಟ್ ವರ್ಷ ಎಕ್ಸ್ಪೋರ್ಟ್ ಮಾಡಿದ್ರಿ ಅಂತಂದ್ರಿ, ಎಕ್ಸ್ಪೋರ್ಟ್ ಮಾಡ್ಬೇಕಾದ್ರ ಏನ್ ಈ ಗೊನಿ ಹಾಕ್ತೈತಿ, ಗೊನಿ ಹಾಕಿದ್ಮೇಲೆ ಏನೇನ್ ಮಾಡ್ಬೇಕಾಗ್ತೈತಿ?
ಹಾಂ ಹಾಂ ಗೊನೆ ಹಾಕಿರ ಮ್ಯಾಲ ಸ್ಪ್ರೇ ಕೊಡ್ಬೇಕ್ರಿ, ನಾಲ್ಕು ಸ್ಪ್ರೇ ಕೊಡ್ಬೇಕು, ಹತ್ತು ದಿವ್ಸಕ್ಕೊಮ್ಮೆ ಹತ್ತು ದಿವ್ಸಕ್ಕೊಮ್ಮೆ
ಹಾ ಹಾ
ಆ ಸ್ಪ್ರೇ ಅಂದ್ರೆ ಯಾವ ಥರ, ಈ ಯಾವ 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 ಹ್ಞೂ.
ಸ್ಪ್ರೇ. ಬೇವಿನ ಎಣ್ಣೆ, ಇಮ್ಡಾ ಇಮ್ಡಾ ಕೊರ್ ಉಪ್ಪಿಟ್ಟ.
ಅದು ಯಾವ
ಇಮ್ರಾಕ್ ಹೋಗ್ತೈತ್ರಿ.
ಹಾಂ, ಅಂದ್ರೆ ಗೊನಿ ಹೊರಗೆ ಬಂದಾಗ ಕೊಡ್ಬೇಕು ರೀ ಅವಾಗಿನ ಹತ್ತು ದಿವ್ಸಕ್ಕೊಂದು ಹತ್ತು ದಿವ್ಸಕ್ಕೊಂದು ನಾಲ್ಕು ಸಲ ಕೊಡ್ಬೇಕು.
ದೇಶಕ್ಕೆ ಕೊಡ್ಬೇಕು ಸರ್? ಅವನೇ ಬೆಳವಣಿಗೆ ಜಾಸ್ತಿ ಇರೋದು ಅಥವಾ ಗುಣಿ ಜಾಸ್ತಿ? ಹ್ಞೂ ಹ್ಞೂ
ಅಂದ್ರ ಅದೇನು ಹಿಂಗ ಎಲಿ ಮ್ಯಾಗ ಡಾಟ್ ಅದು ಬರುದಿಲ್ಲ.
ಎಲೆ ಮೇಲೆ ಹೆಚ್ಚಿಗೆ ಡಾಟ್ ಏನು ಬರೋದಿಲ್ಲ. ಮತ್ತು ಇದನ್ನ ತೆಳಗ ಇದನ್ನ ಹನಿಗಿನೂ ತೆಗಿತೀರಿ, ಈ ಸಲ ತೆಗ್ದಿಲ್ಲ ನಾವ.
ಹಾ
ಹ್ಞೂ ಹ್ಞೂ.
ಬಡ್ಡೆ ಏನೋ ಎರಡು ಹನಿಗೆ ತೆಗಿತೀರಿ, ಉದ್ದ ಕಟಿಂಗ್ ಮಾಡೋದು.
ಹಾ, ಕಟಿಂಗ್ ಮಾಡ್ತೀರಿ. ಅಂದ್ರ ಕಾಯಿ ಎಲ್ಲಾ ತುಂಬಬೇಕು ಫುಲ್ ಆಗಿ.
ಹಾಂ, ತುಂಬಬೇಕು ತುಂಬಬೇಕು.
ಈ ಸಲ ಮಾಡಿಲ್ಲ, ಇರ್ಲಪ್ಪ ಹಂಗೆ ಬಿಟ್ಟು.
ಹಾ ಹಾ. ಈಗ ನೀವು ಕಾಯಿ ಎಕ್ಸ್ಪೋರ್ಟ್ ಮಾಡ್ಬೇಕಾದ್ರೆ ಕಾಯಿ ಯಾವ ರೀತಿ ಸ್ಟ್ಯಾಂಡರ್ಡ್ ಇರ್ಬೇಕು ಅಂದ್ರೆ ಎಷ್ಟು ಉದ್ದ
ಸರ್ ಈಗ
ಸ್ಟ್ಯಾಂಡರ್ಡ್ ಆದ್ರೆ ಒಟ್ಟ ಉದ್ದ ಬೇಕ್ರಿ, ಒಂದು ಹತ್ತು ಒಂಬತ್ತರಿಂದ ಹತ್ತು ಇಂಚ್ ಬೇಕು ಉದ್ದ, ಹತ್ತು ಇಂಚ್ ಹನ್ನೊಂದು ಇಂಚ್ ಮಟ್ಟ ಇದ್ರು ನಡೀತದೆ.
ಇರ್ಬೇಕು, ದಪ್ಪ ಉದ್ದ ಇರ್ಬೇಕು ಕಾಯಿ. ಹಾ, ಎಕ್ಸ್ಪೋರ್ಟಿಗೆ ಕಾಯಿ ದಪ್ಪ ಆಗ್ಬೇಕೇನ್ರಿ ಅದಕ್ಕೆ?
ಎಷ್ಟು ಉದ್ದ ಆಗ್ತೈತೆ ಅಷ್ಟು ಚಲೋ ಎಕ್ಸ್ಪೋರ್ಟಿಂಗ್. ದಪ್ಪ ಇಲ್ಲ, ಮೀಡಿಯಮ್ ಮೀಡಿಯಮ್ ಆಗು ಮೀಡಿಯಮ್.
ಮೀಡಿಯಂ ಕಾಯಿ ಬೇಕಾಗತ್ತೆ.
ಅಂದ್ರೆ ಈಗ ಒಂದು ಮಾರ್ಕೆಟ್ ನಾವು ನೋಡ್ತಿರ್ತೇವೆ ಸರ್, ಬಾಳೆಹಣ್ಣು ಒಂದು ಇಷ್ಟಿಟ್ಟು ಇರ್ತಾವೆ ಸರ್, ತಿನ್ನಕ್ಕೆ ಟೇಸ್ಟ್ ಅನ್ನಂಗಿಲ್ಲ.
ಹಾಂ ಹಾಂ ಲೆಂತ್ ಹೆಚ್ಚಿದ್ರೆ ಎಕ್ಸ್ಪೋರ್ಟ್ ಹೋಗ್ತಾವೆ.
ಹಾ,
ಇದನ್ನ ಮೇನ್ ಆ ಮಾರ್ಕೆಟಲ್ಲಿ ಇದ್ರದ್ದು ಏನೋ ನೋಡ್ತಾರಂದ್ರೆ ಎಕ್ಸ್ಪೋರ್ಟ್ದವ್ರು ಲೆಂತ್ ಹೆಚ್ಚಬೇಕು.
ಹಾಂ, ಮಾರ್ಕೆಟ್ ಜಾಸ್ತಿ. ಹಾಂ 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 ಹ್ಞೂ
ಹನ್ನೊಂದು ಇಂಚ್ ಮಟ್ಟ ಇದ್ರು ಭಾರಿ ಅವ್ರು, ಹತ್ತರಿಂದ ಹನ್ನೊಂದು ಇಂಚ್ ಇದ್ರೆ ಭಾರಿ.
ಓಕೆ. ಮತ್ತು ತಿನ್ನಕ್ಕೆ ರುಚಿನೂ ಹೊಣ್ತೈತೆ ಅಥವಾ ಅಥವಾ ವೇಟು ರೈತರಿಗೆ ಅದು ವೇಟ್ ವೇಟು ಬರ್ತೈತಿ, ಒಂದು ಲಾಭದಾಯಕ ಅನ್ಬೋದು.
ಹಾಂ ಹ್ಞೂ ವೇಟು ಬರ್ತೈತಿ, ವೇಟು ಬರ್ತೈತಿ. ಹಾಂ ಲಾಭ
ಹಾಂ
ನೀವು ಈ ಕಂಪನಿ ಮುಂಚೆ ಎಲ್ಲ ಬೇರೆ ಬೇರೆ ಕಂಪನಿನೂ ಹಚ್ಚಿದಿರಿ ನೀವು.
ಹೆಚ್ಚಿದು.
ಈಗ ವಿಟ್ರೋ ಕಂಪನಿ ಹಚ್ಚೋದ್ರಿಂದ ಎಕ್ಸ್ಪೋರ್ಟ್ಗೆ ಯಾವ ರೀತಿ ಅನುಕೂಲ ಆಗೈತಿ ನಿಮಗ?
ಎಕ್ಸ್ಪೋರ್ಟ್ಗೆ ನಾವು ಈ ಇದನ್ನ ಮಾಡಿದ್ವು ರೀ, ವಿಟ್ರೋನ ಪ್ಲಾಂಟ್ಸ್ ಮಾಡಿದ್ವು ಎಕ್ಸ್ಪೋರ್ಟ್.
ಅ- ಅನ್- ಅಂದ್ರ ಅವಾಗ ಇರ್- ಮಾಡಿಲ್ಲ.
ಜೈನ್ ಏನು ಮಾಡಿಲ್ಲ ಅವಾಗ, ಇಲ್ಲ.
ಇದು ವಿಟ್ರೋ ಕಂಪನಿದು
ಜೈನ್ ಒಂದು ಎರಡು ನಾಲ್ಕು ವರ್ಷ ಐದು ವರ್ಷ ಅಟ್ಟ ಹಚ್ಚಿದ್ವು ನಾವು ವಿಟ್ರೋನ್ ಹಚ್ಚಿದ್ವು.
ಆಮೇಲೆಲ್ಲ ವಿಟ್ರೋನ ಹಚ್ಚಿದಿರಿ.
ಈಗ ಹದಿನಾಲ್ಕು ವರ್ಷ ಅದು ವಿಟ್ರೋನ್ ಹಚ್ಚೋದು, ಹದಿನಾಲ್ಕು ವರ್ಷ ಆತು.
ಈಗ ನೀವು ವಿಟ್ರೋನ ಹಚ್ಚಾಕತ್ತೀರಿ.
ಹ್ಞೂ
ಈಗ ಇದು ಆ, ನಿಮಗ ಎಕ್ಸ್ಪೋರ್ಟ್ ದವ್ರಿಗೆ ಇದು ಏನ್ ಕ್ವಾಲಿಟಿ ಚಲೋ ಬಂದೈತಿ? ನಮ್ಮ
ಕ್ವಾಲಿಟಿ ಅಂದ್ರೆ ಕಾಯಿ ಶೈನಿಂಗ್ ಭಾಳ ಬರ್ತೈತೆ ಅದ್ರದ, ಜೈನ್ಕಿಂತ ಶೈನಿಂಗ್ ಬರ್ತೈತಿ.
ಶೈನಿಂಗ್ ಬರ್ತೈತಿ. ಹಾ ಹಾ. ಆಮೇಲೆ ಇದು ಇದು ಬಂದೈತ್ರಿ, ಏನು ಕಾಯಿ ಸೈಜ್ ಚಲೋ ಬಂದೈತ್ರಿ.
ಏನು ಕಾಯಿ ಸೈಜ್ ಚಲೋ ಬರ್ತದೆ,
ಎಕ್ಸ್ಪೋರ್ಟ್ ದವರೆಲ್ಲ ಲೈಕ್ ಮಾಡಿದಾರ.
ಲೈಕ್ ಮಾಡಿದ್ರು.
ಅಂದ್ರೆ ಬಹಳಷ್ಟು ಜನ ರೈತರು ಏನಂತಾರ, ಎಕ್ಸ್ಪೋರ್ಟ್ ಗೆ ಕಾಯಿ ಕಟ್ ಮಾಡ್ಬೇಕಾಗ್ತೈತಿ, ತೆಗಿಬೇಕಾಗ್ತೈತಿ, ವೇಸ್ಟೇಜ್ ಮಾಡ್ತಾರೋ ಅಂತಾರ.
ಹಾಂ ವೇಸ್ಟೇಜ್ ಇಲ್ಲ ಮಾಡೋದಿಲ್ಲ ಅವ್ರ.
ವೇಸ್ಟೇಜ್ ಏನೋ.
ವೇಸ್ಟೇಜ್ನಾಗೂ ಹಿಡಿತಾರ ಅದು ಅದ್ರೊಳಗೆ.
ಹಾ, ಅಂದ್ರೆ ನಮ್ಮ ವಿಟ್ರೋ ಕಂಪನಿದ ಏನು
ಅಂದ್ರೆ ಒಂದು ಕಾಯಿ ತೆಗೆದ್ರು ಅಥವಾ ವೇಸ್ಟೇಜ್ ಆಗಿ ಹಿಡಿದಿಲ್ಲ, ಅದನ್ನ ಅದನ್ನ ನಮಗೆ ಹಾಕೇ ಕೊಡ್ತಾರ.
ವಿಟ್ರೋ ಕಂಪನಿದ ಏನು ವೇಸ್ಟೇಜ್ ಬಾಳ ಹೋಗುದಿಲ್ಲ.
ಅದನ್ನ ಹಂಗಿರೋದಿಲ್ರಿ ಅವನ. ಅಂದ್ರೆ ಅದನ್ನ ಕಾಯಿ ಲೆಂತ ಮತ್ತೆ ಗೆರಿ ಹತ್ತಾರಲ್ಲ ಇವು, ಅದಕ್ಕೆ ಕರ್ಗಾಗ್ತಾವ.
ಹಾ ಹಾ ಹಾ. ಇವು ಸ್ಕ್ರಾಚಸ್
ನಾವು ಅದನ್ನ ನಾವು ಕ್ಯಾರೆಸ್ ಅದನ್ನೆಲ್ಲ ಮೇಂಟೈನ್ ಮಾಡ್ಬೇಕು ನಾವು.
ಅವ್ನ್ ತೆಗಿಬೇಕ್ರಿ.
ಅಂದ್ರ ತೆಗಿಬೇಕು ಅದನ್ನ.
ಹಾಂ
ಹಾ ಹಾ.
ಅಂದಾಗ ಅದನ್ನೇನು ತೆಗಿಲಿಲ್ಲ ನಡೀತೈತ್ರಿ ಅದನ್ನ.
ಮುಂದಿನ ತುದಿ ಚೂರು ತೆಗೆದ್ಬಿಡಿ ಸರ್. ಹಾಂ ಹಾಂ
ಇದನ್ನ ತೆಗಿಲಿಲ್ಲ ಅಂದ್ರೆ ನಡೀತೈತಿ ಇದನ್ನ.
ಇಲ್ಲಿ ಬರುವಂತದನ್ನ ತೆಗಿಬೇಕ್ರಿ.
ಓಕೆ ಹಾಂ
ಹಾ ಇಲ್ಲಿ ತೆಗಿಬೇಕು.
ಆಮೇಲೆ ಇವಕ್ಕೆಲ್ಲ ಗರಿ
ಇವು ಎರಡು ಹನಿಗೆ ತೆಗಿತೀವಿ, ಮ್ಯಾಲೆ ಗೆರಿ
ಹಾಂ ಗರಿ ಐತೆ.
ಹತ್ತಿರ್ತಾವ್ರಿ,
ಹತ್ತಬಾರ್ದು ಒಟ್ಟ.
ಹಾಂ
ಆ ಗರಿ ಹತ್ತಿದ್ದನ್ನ ತಕ್ಕೋತ ಇರ್ಬೇಕ.
ಹಾ ಗೆರಿ ಯಾವುದು ಒಂದು ಎಲಿ ಹತ್ತಬಾರ್ದು, ಹಂಗೆ ಮೇಂಟೈನ್ ಮಾಡ್ಬೇಕು.
ಹ್ಞೂ ಹ್ಞೂ ಓಕೆ ಓಕೆ.
ಅಂದ್ರೆ ಎಕ್ಸ್ಪೋರ್ಟ್ ಹೋಗ್ತಾವ.
ತಮ್ಮ ತಾವು ಮಾರ್ಕೆಟಿಂಗ್ ಎಲ್ಲಿ ಮಾಡಿಸ್ತಾರಲ್ಲ ಅವು?
ಹಾಂ ಮಾರ್ಕೆಟ್ ಇಲ್ಲೇ ಇದು ಬೆಳಗಾಂಕ್ ಹೋಗ್ತೈತ್ರಿ.
ಮಾರ್ಕೆಟಿಂಗ್ ಎಲ್ಲಿ ಕಸ್ತಾರಲ್ಲ ಅವು? ಹಾಂ
ಮತ್ತು ಇದಕ್ಕೆ ಏನು ನಮ್ಮ ಸಂಕೇಶ್ವರದಾಗ ಐತಲ್ಲ,
ಸಂಕೇಶ್ವರ
ಲೋಕಲ್ಲೇ ಕೊಡ್ತಾರಲ್ಲ. ಹ್ಞೂ ಹ್ಞೂ ಈಗ
ಲೋಕಲ್ ಐತಲ್ರಿ ಅವು.
ಎಕ್ಸ್ಪೋರ್ಟ್.
ಮೇಜರ್ ಬರುವಂಥ ರೋಗಗಳು ಏನು ಯಾವ್ದು ಬರ್ಬೋದು ಸರ್ ಒಂದು ಈಗ?
ಈ ಸಿಗೋಟಕ ಹೆಚ್ಚು ಇದಕ್ಕೆ.
ಅಲ್ಲ, ನೀವು ಪ್ಲಾಂಟೇಶನ್ ಮಾಡಿದಂತ ಹಿಡ್ಕೊಂಡು ಮಾಡಿದಾಗಿಂದ ಹಿಡ್ಕೊಂಡು ಇಲ್ಲಿವರೆಗೂ ಮೇಜರ್.
ಹ್ಞೂ ತೆಳಗ ಸ್ಟೆಪ್ಟಾಸೈಕ್ಲಿನ್ ಸಿಗೋಶ ಹಾಕ್ತಾರೆ ಒಂದ್ಸಲ.
ಹ್ಞೂ ಹ್ಞೂ
ಆಮೇಲೆ ಇದನ್ನ ಟೀಲ್ಟ ಏನದು ನೇಟಿವ್ ಅದನ್ನೆಲ್ಲ ಸ್ಪ್ರೇ ತಗೋತೀವಿ.
ಹ್ಞೂ ಸರಿ, ತಾವು ಬಾಳೆ ಬೆಳವಣಿಗೆ ಯಾವ ರೀತಿ ಇರ್ಬೇಕು ಸರ್? ಹಂತ ಹಂತ ಯಾವ ಥರ ನಾವು ಡೋಸು ಕೊಟ್ಟಂತ ಗೊಬ್ಬರ ಹಾಕೊಂತ ಹೋಗ್ಬೇಕು?
ಡೋಸ್ ಫಸ್ಟ್ ಡೋಸ ನಲ್ವತ್ತೈದು ದಿವ್ಸ ಕೊಡ್ತೀವಿ ರೀ.
ಹ್ಞೂ
ಫಸ್ಟ್ ಎರಡು ಮೂರು ಡ್ರಿಜ್ಜಿಂಗ್ ಕೊಡ್ತೀವಿ.
ಅದು ನಲವತ್ತೈದು ದಿವಸ ಕೊಡುವಂಥದ್ದು ಯಾವ್ದು? ಅದು ಯಾವ ಉದ್ದೇಶಕ್ಕೆ ಕೊಡ್ಬೇಕು ಅದು?
ಯಾವ್ದು ರೀ?
ನಲವತ್ತೈದು ದಿವ್ಸಕ್ಕೆ ನೀವು ಏನು ಬಾಳೆ ಕೊಡ್ತಾರಲ್ಲ ಔಷಧ, ಅದು ಯಾವ ಕೊಡ್ಬೇಕು, ಯಾವ ಥರ ಸಂಬಂಧ ಕೊಡ್ಬೇಕು ಸರ್?
ಹಾಂ ಬಳೆ ಮತ್ತು ಅದಕ್ಕೆ ಇದನ್ನು ಆರು ಬೇಕಲ್ಲ ಅದಕ್ಕೆ.
ಆರು ಬೇಕು ರೀ.
ಹಾಂ ಬೆಳೆಸೋದು ಅದರಲ್ಲ, ನಾವು ಐವತ್ತು ಗ್ರಾಮ್ ಡಿ ಎ ಪಿ ಹಾಕ್ತೀವಿ ರೀ ಸ್ಟಾರ್ಟಿಂಗ.
ಅದು ಬೆಳೆಸೋ ಪ ಹಾಂ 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 ಹ್ಞೂ ಹ್ಞೂ
ಇಪ್ಪತ್ತೈದು ಗ್ರಾಮ್ ಪೊಟ್ಯಾಶ, ಇಪ್ಪತ್ತೈದು ಗ್ರಾಮ್ ಯೂರಿಯಾ, ಮ್ಯಾಗ್ನೀಸಮ್ ಒಂದು ಹತ್ತು ಗ್ರಾಮ, ಮೈಕ್ರೋನಟ್ಸ್ ಒಂದು ಹತ್ತು ಗ್ರಾಮ, ಆಮೇಲೆ ಸಲ್ಫರ್ ಒಂದು ಐದು ಗ್ರಾಮ.
ಹ್ಞೂ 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 ಅದಷ್ಟು ಪುಷ್ಟವಾಗಿ ಬೆಳಿಲ್ಲ ಅಂತ ಕಾಸು ನೀವು ನಲವತ್ತೈದು ದಿವಸ ಸ್ಟಾರ್ಟ್ ಕೊಡ್ತಾರೆ ಒಟ್ಟು.
ಹಾಂ ಹ್ಞೂ ಹಾಂ ನಾಲ್ಕು ಸರಿ.
ಹ್ಞೂ
ಟೋಟಲ್ ಆಗಿ ಒಟ್ಟೆ ಎಷ್ಟು ಒಂದು ಗಿಡಕ್ಕೆ ಎಷ್ಟು ಗ್ರಾಮ್ ಇದು ಬೇಕಾಗತ್ತೆ ಅದ್ರ ಬೆಳವಣಿಗೆ ಮುಗಿಬೇಕಾದ್ರ?
ಗ್ರಾಮ್ ಬೇಕಾದ್ರೆ ಎರಡುನೂರ ಐವತ್ತು ಗ್ರಾಮ ಯೂರಿಯಾ ಬೇಕು ರೀ.
ಹಾ.
ಆಮೇಲೆ ಫಾಸ್ಫರಿಕ ಎರಡುನೂರು ಗ್ರಾಮ್ ಬೇಕು ಒಂದು ಗಿಡಕ್ಕೆ.
ಹಾ. ಹಾ.
ಪೊಟ್ಯಾಶ ಒನ್ ಮೂರ್ನೂರ ಐವತ್ತರಿಂದ ನಾಲ್ಕುನೂರು ಗ್ರಾಮ್ ಬೇಕು ಪೊಟ್ಯಾಶ ಬೇಕು.
ಪೊಟ್ಯಾಶ್ ಬೇಕು.
ಎಷ್ಟು ಮೈಕ್ರೋನ್ಯೂಟ್ರಿಯೆಂಟ್ಸ್ ಒಂದು ನಲ್ವತ್ತು ಕೆ ಜಿ ಬೇಕು ಟೋಟಲ್.
ಮೈಕ್ರೋ ನ್ಯೂಟ್ರಿಯೆಂಟ್ ರೀ?
ನ್ಯಾಗ ಮ್ಯಾಗ್ನೀಸಮ್ ಒಂದು ಇಪ್ಪತ್ತೈದು ಕೆ ಜಿ, ಕ್ಯಾಲ್ಸಿಯಂ ನೈಟ್ರೇಟ್ ಒಂದು ಐವತ್ತು ಕೆ ಜಿ.
ಹಾ.
ಹ್ಞೂ ಹ್ಞೂ ಸರ್, ನಮ್ಮ ರೈತರಿಗೆ ಹೇಳಕ್ಕೆ ಇಷ್ಟಪಡ್ತಾರೆ, ಬ ಬಾಳೆ ಸಾಕಷ್ಟು ಬಾಳೆ ಬೆಳೆಗಳು ಸಾಕಷ್ಟು ಸರ್ ಕರ್ನಾಟಕ.
ಬಾ ಭಾಳ ಮಂದಿ ಇದಾರೆ.
ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತಾರೆ, ಯಾವ ಥರ ಬೆಳಿಬೇಕು, ಯಾವ ಥರ ಭೂಮಿ ಆಯ್ಕೆ ಮಾಡ್ಕೋಬೇಕು, ಸಾಲಿನ ಸಾಲ ಬಿಡಬೇಕು?
ಅದ ಸಾಲಿನ ಸಾಲ ಏಳು ಬಾಯ್ ಐದು ಹಚ್ಚೋದು ಚಲೋ.
ಹ್ಞೂ ಹ್ಞೂ
ನಾವು ಮೊದಲು ಆರು ಐದು ಹಚ್ತಿದ್ದೆವು.
ಹ್ಞೂ
ಆಮೇಲೆ ನಾವು ಮೊದಲು ಸಾಲು ಕೊರ್ದ ಹಚ್ತಿದ್ವು.
ಹ್ಞೂ
ಈಗ ಎಂಟು ವರ್ಷ ಆತು ನಾವು ಬೆಡ್ ಮೇಲೆ ಮಾಡತ್ತನು.
ಹ್ಞೂ ಹ್ಞೂ ಅದು ನಮ್ಮ ಹ್ಞೂ ಹ್ಞೂ ನಮ್ಮ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಲಾಸ್ಟ್ ನಿಮ್ಮ ಬಾಳೆ ಬೆಳಿಬೇಕು?
ಬೆಡ್ ಮೇಲೆ ಅಗದಿ ಬೆಸ್ಟ್ ಅನ್ಸೈತೆ ನಮ್ಗೆ. ಬಾಳೆ ಬೆಳಿಬೇಕಾದ್ರೆ ಬೆಡ್ ಮೇಲೆ ಮಾಡೋದು ಚಲೋ.
ಹ್ಞೂ ಗಾಳಿ ಆಡ್ತೈತಿ, ಡಿಸ್ಟೆನ್ಸ್ ಇರ್ತೈತಿ, ಬೆಳ್ಯಾಕ ಅನುಕೂಲ ಆಕೈತಿ ರೀ.
ಹಾಂ, ಗಾಳಿ ಆಡ್ತೈತಿ. ಹಾಂ, ಬೆಳ್ಯಾಕ ಅನುಕೂಲ ಆಗ್ತೈತಿ. ಸಿಗೋಟಕ ಬರೋದಿಲ್ಲ, ಲೆಂತ್ ಹೆಚ್ಚತ್ತಂದ್ರೆ ರೋಗಗಳು ಬೀಳೋದಿಲ್ಲ.
ಹ್ಞೂ ಅದು ನೋಡ್ರಿ ನೋಡ್ರಿ ಕಾಯಿ ಕಾಯಿ.
ಕಾಯಿ ಉದ್ದ
ಕಾಯಿ ಲೆಂತ್ ನೋಡು, ಕಾಯಿ ಲೆಂತ್ ನೋಡ್ರಿ, ಒಂಬತ್ತರ ಒಂಬತ್ತು ಇಂಚ್ ಐತ್ರಿ ಅದನ್ನ. ಒಂಬತ್ತರಿಂದ ಹತ್ತು ಇಂಚ್ ಇರ್ಬೋದು ರೀ. ಹತ್ತು ಹಾಂ ಹಾಂ ಹದ ಹದಿನಾಲ್ಕು ಹನಿಗೆ ಅದಾವ.
ಹದಿನಾಲ್ಕು ಹನಿ.
ಹ್ಞೂ
ಎಷ್ಟು ಸಂಖ್ಯೆ ಎಷ್ಟು ಬರ್ತೈತ್ರಿ?
ಸಂಖ್ಯೆ ಅದನ್ನ ಇದ್ರ ಮ್ಯಾಲೆ ಬರ್ತೈತೆ ರೀ, ಸಂಖ್ಯೆ ವಾತಾವರಣ ಮ್ಯಾಲೆ ಬರ್ತೈತೆ ರೀ. ಈಗ ಇದ್ದಿದ್ದ ಎರಡು ನೂರ ಮಟ ಇದ್ದಿರ್ಬೇಕು, ಎರಡು ನೂರ ಹತ್ತರ ಮಟ ಇದ್ದಿರ್ಬೇಕು ಒಂದು ಗುಣಿ.
ಒಂದ್ ಗೊನಿಗೆ ರೀ? ಅದು ಮ್ಯಾಗಿನ ಗೊನೆಯೊಳಗೆ ಹೆಚ್ಚಿರ್ತೈತಿ, ಕೆಳಗೆ ಬರ್ತಾ ಬರ್ತಾ ಸ್ವಲ್ಪ ಕಡಿಮೆ ಇರ್ತೈತಿ.
ಬರ್ತಾ ಕಡಿಮೆ ಇರ್ತದೆ.
ಸರ್, ಹೆಂಗೆ ಅನ್ಸ್ತೈತೆ ಸರ್ ಬಾಳೆ ಬೆಳ್ದಿರಿ?
ಐತ್ರಿ, ಚಲೋ ಐತಿ ಸರ್.
ಖುಷಿ ಅನ್ಸ್ತೈತ್ರಿ?
ಹಾಂ, ಖುಷಿ ಐತ್ರಿ.
ಯಾಕಂದ್ರೆ ಇಪ್ಪತ್ತು ವರ್ಷದಿಂದ ಹದಿನೈದು ವರ್ಷದಿಂದ ಬೆಳೆಯತ್ರಿ ಈಗ.
ಹೌದು ರೀ. ಮೊದಲು ನಾವು ಮೊದ್ಲಿಂದ್ರ ಬೆಳೆಯತ್ತೀವಿ ಸರ್, ನಲ್ವತ್ತು ಟನ್ ಕೆಳಗೆ ಏನು ಬಂದಿಲ್ಲ ನಾವು.
ಹಾಂ ಹಾಂ
ಒಂದೇ ಸಲ ಬಂದಿದ್ದು ಐವತ್ತೊಂದು ಟನ್ನ.
ಏನ್ ಅಂದಾಜ್ ಏನ್ ಒಂದು ಇದನ್ನ ತಗೊಂಡಿದ್ದೀರಿ ನೀವು?
ಯಾವ್ದು ರೀ?
ಖರ್ಚು ವೆಚ್ಚ ಎಲ್ಲ ಹೋಗಿ ಏನ್ ನಿಮ್ಗೆ ಲಾಭ ಆಗೈತ್ರಿ ಇದ್ರಾಗ?
ಖರ್ಚು ಹೆಚ್ಚು ಹೋಗಿ ಅಂದ್ರೆ ನೋಡ್ರಲ್ಲ, ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಈ ಹತ್ತು ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಬರ್ತೈತಿ.
ಹಾ.
ಒಂದು ಐದು ಆರು ಲಕ್ಷ ರೂಪಾಯಿ, ಐದೂವರೆ ಲಕ್ಷ ರೂಪಾಯಿನೂ ಆಗೈತೆ ರೀ ಬಾಳಿ.
ಹಾ.
ಆದ್ರೆ
ಐದೂರಿಂದ ಆರ್ ಲಕ್ಷ ರೂಪಾಯಿ ಒಂದ್ ಎಕರೆಗೆ ಆಗ್ತೈತ್ರಿ.
ಆಗ್ತೈತಿ.
ಅಂದ್ರೆ ಒಂದ್ ನಾಲ್ಕು ಲಕ್ಷ ಆಗ್ತೈತಿ ಅಂದಂಗ ಆಯ್ತ್ರಿ.
ನಾಲ್ಕು ಲಕ್ಷ ರೂಪಾಯಿ ಆರಾಮ್, ಮೂರುವರಿಂದ ನಾಲ್ಕು ಉಳಿದಪ್ಪ ರೇಟ್ ಇದ್ದಂಗೆ, ರೇಟ್ ಮೇಲೆ ಡಿಪೆಂಡ್.
ಕಬ್ಬಿಗೆ ನೀವು ಮೂರುವರಿಂದ ನಾಲ್ಕು ಕಬ್ಬಿಗೆ ಕಂಪೇರ್ ಮಾಡಿದ್ರ ರೇಟ್ ಮಾಡಿ.
ಇಷ್ಟು ತಗೊಂಡು ಬಾಳೆ ಬಗ್ಗೆ ಒಂದು ಒಳ್ಳೆ ಮಾಹಿತಿ ಕೊಡಿ ಸರ್. ತಮ್ಮ ನಮಸ್ಕಾರ.
ಹಾಂ, ನಮಸ್ಕಾರ.